ಜಮಖಂಡಿ ನಗರದ ಓಲೆ ಮಠದಲ್ಲಿ ಬಸವ ಜಯಂತಿ ಆಚರಣೆ ಹಿನ್ನೆಲೆ ಪೂರ್ವಭಾವಿ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಪೂರ್ವಭಾವಿ ಸಭೆಯ ನೇತೃತ್ವ ವಹಿಸಿದ ಪೂಜ್ಯ ಶ್ರೀ ಆನಂದ ದೇವರು ಮಾತನಾಡಿ, 15 ದಿನಗಳವರೆಗೆ ವಿವಿಧ ಮಠಾಧೀಶರಿಂದ ಆಶೀರ್ವಚನ ಹಾಗೂ ಸಂಗೀತ ಕಾರ್ಯಕ್ರಮ, ವಿವಿಧ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಿರುವ ಪೌರ ಕಾರ್ಮಿಕರು, ವೈದ್ಯರು, ಪತ್ರಕರ್ತರು, ಆರಕ್ಷಕರು, ಸೈನಿಕರಿಗೆ, ವಿಕಲಚೇತನರಿಗೆ ಸನ್ಮಾನ ಮಾಡಲಾಗುವುದು. ಪ್ರತಿದಿನ ಜೋಳಗಿ ಹಿಡಿದು ಪಾದಯಾತ್ರೆ, ಎಲ್ಲ ಸಮಾಜದವರಿಂದ ಅನ್ನದಾಸೋಹ ಸೇವೆ, 15ರಿಂದ 29ರವರೆಗೆ ಪ್ರವಚನ, 30ನೇ ತಾರೀಕು ಬಸವಣ್ಣನವರ ಭಾವಚಿತ್ರದೊಂದಿಗೆ ಮೆರವಣಿಗೆ ಮಾಡಲಾಗುವುದು. ಮಹಿಳೆಯರಿಂದ ಬಸವಣ್ಣನವರ ಪ್ರವಚನ ಪುಸ್ತಕ ತಲೆ ಮೇಲೆ ಇರಿಸಿಕೊಂಡು ಮೆರವಣಿಗೆಯಲ್ಲಿ ಭಾಗಿ ಬಸವ ಜಯಂತಿಯ ದಿನದಂದು ಭವ್ಯ ರಥೋತ್ಸವ ಏರ್ಪಡಿಸಲಾಗುವುದು ಎಂದು ಹೇಳಿದರು.
ಒಂದನೇದು ಪ್ರವಚನ, ಎರಡನೇದು ಸಂಗೀತ, ಮೂರನೇದು ದಾಸೋಹ, ನಾಲ್ಕನೇದು ಪ್ರತಿದಿನ ಒಬ್ಬೊಬ್ಬರು ಸ್ವಾಮೀಜಿಗಳ ಒಂದು ಆಶೀರ್ವಚನ, ಐದನೇದು ಏನಂತಂದ್ರ ಅದು ನನ್ನ ಇಚ್ಛೆ ಏನಂತಂದ್ರ ಈ ಜಮಖಂಡಿ ಒಳಗ ಯಾರ್ಯಾರು ಸೇವೆ ಮಾಡ್ತಾ ಇದ್ದಾರೆ ವೈದಿಕ ರಂಗದೊಳಗ ವೈದ್ಯರ ಇರ್ತಾರಲ್ಲ ಅವರಿಗೆ, ಮತ್ತ ಯಾರು ಸೈನಿಕರಿಗೆ, ಮತ್ತು ಆರಕ್ಷಕರಿಗೆ, ಪತ್ರಿಕಾ ಮಾಧ್ಯಮದವರಿಗೆ, ವಿಕಲಚೇತನರಿಗೆ, ಪೌರ ಕಾರ್ಮಿಕರಿಗೆ, ಈ ಎಲ್ಲ ಸ್ವಚ್ಛ ಮಾಡುವಂತ ಪೌರ ಕಾರ್ಮಿಕರನ್ನ ಹಿಡ್ಕೊಂಡ ಯಾರ್ಯಾರು ದೊಡ್ಡ ಹುದ್ದೆ ಒಳಗೆ ಸೇವಾ ಮಾಡ್ತಾ ಇದ್ದಾರಲ್ಲ ಅವರೂ ಕೂಡ ಈ ಮಠದಿಂದ ಗೌರವ ಸನ್ಮಾನ ಮಾಡ್ಬೇಕಂತಕ್ಕಂಥದ್ದು ಇಚ್ಛೆ ಅದು ನಮ್ದಾಗ್ಯದ. ಐದನೇದು. ಆರನೇದೇನಂತಂದ್ರ ಸಂಜಿಕಿ ಪ್ರವಚನ ಕಾರ್ಯಕ್ರಮ ಆಯ್ತು. ಬೆಳಗ್ಗೆ ಏನು ಮಾಡೋದಂತಂದ್ರ ಪ್ರತಿ ವಾರ್ಡ್ ವಾರ್ಡ್ ಪಾದಯಾತ್ರೆ. ಬೆಳಗ್ಗೆ ಸರಿಯಾದ ಸಮಯ 5:30-6 ಗಂಟೆಗೆ ಆ ವಾರ್ಡ್ ಪಾದಯಾತ್ರೆ ಸ್ಟಾರ್ಟ್ ಮಾಡೋದು. ಈ ಜಮಖಂಡಿ ಒಳಗೆ ಎಷ್ಟದಾವಲ್ಲ ಉಷ್ಟು ವಾರ್ಡ್ ಪಾದಯಾತ್ರೆ ಮಾಡೋದು. ಜೋಳಿಗೆ ಹಿಡ್ಕೊಂಡು ಪಾದಯಾತ್ರೆ ಮಾಡೋದು. ಯಾಕೆ ಜೋಳಿಗೆ ಹಿಡ್ಕೊಂಡಂತಂದ್ರೆ ನಾ ಹೇಳ್ತಿರ್ತೀನಿ ಹಂಗ, ಎದಕ್ಕಂತಂದ್ರೆ ಯಾರ್ಯಾರು ಈ ಜಮಖಂಡ್ಯಾಗ ಭಾಳ ಗಳಿಸ್ಯಾರಂತ ಎಲ್ಲರೂ ದುಡ್ಡು, ಬಂಗಾರ ದುಡ್ಡು ಭಾಳ ಗಳಿಸ್ಯಾರಂತ. ಅದಕ್ಕೆ ಒಮ್ಮೆಗೆ ಎಲ್ಲ ಖಾಲಿ ಮಾಡ್ಕೊಂಡ್ ಬರಮ್ಮ ಅಂತ ತಿಳ್ಕೊಂಡು ಪ್ರತಿ ಮನೆ ಮನೆ ಮುಂದೆ ಜೋಳಿಗೆ ಹಿಡ್ಕೊಂಡು ಅಡ್ಡಾಡ್ಬೇಕಂತ ನಾವು ಮಾಡ್ಯಾವ. ಯಾಕಂದ್ರೆ ನಮ್ಮ ಒಲೆ ಮಠ ಒಂದ್ ಸ್ವಲ್ಪ ಬಡವ ಆಗೈತಿ ಇತ್ತೀಚೆಗೆ, ಸ್ವಲ್ಪ ಶ್ರೀಮಂತ ಮಾಡ್ಬೇಕಾಗೈತೆ ಒಂದ್ ಸ್ವಲ್ಪ. ನಮ್ಮವೆಲ್ಲ.
ಈ ಕಾರ್ಯಕ್ರಮದಲ್ಲಿ Arunkumar Shah, GS Nyamagouda, HM Shettar, KK Tuppad, Fakirsabu Bhagwan, Ishwar Valennavar, Mallikarjuna Holagi, Kiran Pisala, Siddu Mishi ಇನ್ನು ಅನೇಕ ಮುಖಂಡರು ಉಪಸ್ಥಿತರಿದ್ದರು.